ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಇಪ್ಪತ್ತೆರಡನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಕೋಕಾಮುಖ ಕ್ಷೇತ್ರ ಮಹಿಮೆ, ಮತ್ಸ್ಯ ಚಿಲ್ಲಿಗಳಾಗಿದ್ದು ಕೋಕಾಮುಖ ಕ್ಷೇತ್ರ ಮರಣದಿಂದ ಶಕರಾಜ ರಾಣಿಯರಾಗಿ ಜನಿಸಿದವರ ಕಥೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಯಶಸ್ವಿನಿ ವಸುಂಧರೆ, ರಾಜಕುಮಾರನು ಪ್ರಿಯೆಯು ಹೀಗೆ ಹೇಳಿದುದನ್ನು ಕೇಳಿ ನಕ್ಕು ಅವಳನ್ನು ಆಲಿಂಗಿಸಿಕೊಂಡು, ಈಗ ರಾತ್ರಿಯಾಗಿದೆ, ಸುಖವಾಗಿ ಮಲಗಿ ನಿದ್ದೆ ಮಾಡು. ನಿನ್ನ ಮನಸ್ಸಿನಲ್ಲಿರುವುದೆಲ್ಲವನ್ನೂ ನಾಳೆ ಹೇಳುವೆನು ಎಂದನು. ಬೆಳಗಾಗುತ್ತಲೇ ಆ ರಾಜ ದಂಪತಿಗಳು ಮಿಂದು ಪಟ್ಟಿಯ ವಸ್ತ್ರಗಳಿಂದ ಅಲಂಕೃತರಾಗಿ Vishnu ವನ್ನು ತಲೆಬಾಗಿ ವಂದಿಸಿದರು. ಬಳಿಕ ರಾಜಪುತ್ರನು ಪ್ರಿಯೆಯನ್ನು ಕೈಹಿಡಿದು ಕರೆದುಕೊಂಡು ಹೋಗಿ ಆ ಕ್ಷೇತ್ರದ ಈಶಾನ್ಯ ಭಾಗದಲ್ಲಿದೆಯೆಂದು ಜ್ಞಾಪಕವಿದ್ದು ಅಲ್ಲೇ ಉಳಿದಿದ್ದ ತನ್ನ ಎಲುಬುಗಳನ್ನು ಆಕೆಗೆ ತೋರಿಸಿದನು. ಸುಂದರಿ, ಇವು ನನ್ನ ಹಿಂದಿನ ದೇಹದಲ್ಲಿದ್ದ ಅಸ್ಥಿಗಳು. ನಾನು ಹಿಂದೆ ಈ ಕೋಕಾಕ್ಷೇತ್ರದ ನೀರಿನಲ್ಲಿ ಚಲಿಸುವ ಮೀನಾಗಿದ್ದೆನು. ನೀರಲ್ಲಿ ಸಂಚರಿಸುತ್ತಿದ್ದ ನನ್ನನ್ನು ಬೇಡನು ಗಾಳದಿಂದ ಹಿಡಿದನು. ಬಲದಿಂದ ಅವನ ಕೈಯಿಂದ ನುಣುಚಿಕೊಂಡು ಅಲ್ಲೇ ನೆಲದ ಮೇಲೆ ಬಿದ್ದೆನು. ಮಾಂಸದ ಆಸೆಯುಳ್ಳ ಗಿಡುಗವು ಉಗುರಿನಿಂದ ಹೊಡೆದು ಬಾಧಿಸಿತು. ಅಲ್ಲದೆ ಆಕಾಶ ಮಾರ್ಗದಿಂದ ಎತ್ತಿಕೊಂಡು ಹೋಗಿ ಅಲ್ಲಿಂದ ನನ್ನನ್ನು ಇಲ್ಲಿ ಬೀಳಿಸಿತು. ಆದುದರಿಂದ ಆ ಹೊಡೆತದಿಂದ ತಲೆನೋವು ಉಂಟಾಯಿತು. ಇದನ್ನು ನಾನೇ ಬಲ್ಲೆನಲ್ಲದೆ ಮತ್ತಾರೂ ಅರಿಯರು. ಭದ್ರೆ, ಹಿಂದೆ ನೀನು ಕೇಳಿದ ಈ ವಿಚಾರವನ್ನು ಈಗ ಹೇಳಿದ್ದೇನೆ. ಸುಂದರಿ, ನಿನಗೆ ಮಂಗಳವಾಗಲಿ. ನಿನಗೆ ಮನಸ್ಸಿರುವೆಡೆಗೆ ಹೋಗು.
ಬಳಿಕ ಪ್ರಶಸ್ತಾಂಗಿಯೂ ಕೆಂದಾವರೆಯಂತೆ ಸುಂದರವಾದ ಮುಖವುಳ್ಳವಳೂ ಆದ ರಾಜಪುತ್ರಿಯು ಕರುಣೆಯ ದನಿಯಿಂದ ಪತಿಯನ್ನು ಕುರಿತು ಹೀಗೆ ಹೇಳಿದಳು. ಭದ್ರ, ನಿನ್ನಂತೆಯೇ ನಾನು ನನ್ನ ಈ ರಹಸ್ಯ ವಿಚಾರವನ್ನು ಹೇಳಲಿಲ್ಲ. ನಾನು ಪೂರ್ವದಲ್ಲಿ ಎಂತಹವಳಾಗಿದ್ದೆನೋ ಅದನ್ನು ಕೇಳು. ನಾನು ಹಸಿವು ಬಾಯಾರಿಕೆಗಳಿಂದ ಬಳಲಿದ ಚಿಲ್ಲಿಕೆಯಾಗಿ ಆಕಾಶದಲ್ಲಿ ಹಾರುತ್ತಾ ತಿಂಡಿಯನ್ನು ಹುಡುಕಿ ಬಳಿಕ ಒಂದು ಮರದ ಮೇಲೆ ಕುಳಿತಿದ್ದೆನು. ಆಗ ಮೃಗಗಳ ಬೇಟೆಗಾರನೊಬ್ಬನು ಹಲವು ಕಾಡು ಮೃಗಗಳನ್ನು ಕೊಂದು ಮಾಂಸಗಳನ್ನು ಸೇರಿಸಿ ಹೊತ್ತುಕೊಂಡು ಆ ದಾರಿಯಲ್ಲಿ ಬಂದನು. ಅಲ್ಲಿ ತನ್ನ ಹೆಂಡತಿಯ ಹತ್ತಿರ ಮಾಂಸದ ಹೊರೆಗಳನ್ನು ಇಟ್ಟು ಹಸಿದಿದ್ದ ತಾನು ಮಾಂಸವನ್ನು ಬೇಯಿಸಲು ಸೌದೆಯನ್ನು ತರಲು ಹೋಗಿ ಬಂದು ಬೆಂಕಿಯನ್ನು ಹತ್ತಿಸಿ ಬೇಯಿಸಲು ತೊಡಗಿದನು. ಅಷ್ಟರಲ್ಲಿಯೇ ನಾನು ಮರದಿಂದ ಹಾರಿ ಬೇಗನೆ ಮಾಂಸದ ಉಂಡೆಯನ್ನು ವಜ್ರದಂತೆ ಗಟ್ಟಿಯಾದ ಉಗುರುಗಳಿಂದ ಹೊಡೆದೆನು. ಮಾಂಸದ ಭಾರದಿಂದ ಪೀಡಿತಳಾಗಿ ಅದನ್ನು ಹೊತ್ತುಕೊಂಡು ದೂರ ಹೋಗಲಾರದೆ ಹತ್ತಿರದಲ್ಲಿಯೇ ಕುಳಿತುಕೊಂಡೆನು. ಬೇಡನು ಬೇಯಿಸಿದ ಮಾಂಸವನ್ನು ತಿಂದು ಸಂತೋಷಗೊಂಡ ಮನಸ್ಸುಳ್ಳವನಾಗಿ ಬಳಿಕ ಬೇಯಿಸದೇ ಇಟ್ಟಿದ್ದ ಮಾಂಸದ ಉಂಡೆಯನ್ನು ಕಾಣದೆ ಪಕ್ಕಗಳಲ್ಲಿ ಹುಡುಕಿದನು. ಅಷ್ಟರಲ್ಲಿ ಅಲ್ಲಿ ಮಾಂಸವನ್ನು ತಿನ್ನುತ್ತಿದ್ದ ನನ್ನನ್ನು ಕಂಡು ಬಿಲ್ಲನ್ನು ತೆಗೆದುಕೊಂಡು ಬಾಣವನ್ನು ಸೆಳೆದು ಅದರಿಂದ ಹೊಡೆದು ನನ್ನನ್ನು ಬೀಳಿಸಿದನು. ಭದ್ರ, ಬಳಿಕ ನಾನು ಸುತ್ತುತ್ತಾ ಪರವಶಳೂ ನಿಶ್ಚೇಷ್ಟಳೂ ಆಗಿ ತಿಳಿಯಲು ಕಷ್ಟವಾದ ಕಾಲತಂತ್ರದಿಂದ ಪ್ರಾಣವನ್ನು ಕಳೆದುಕೊಂಡು ಬಿದ್ದೆನು. ಈ ಕ್ಷೇತ್ರದ ಮಹಿಮೆಯಿಂದ ನಾನು ಇಚ್ಛಿಸದಿದ್ದರೂ ರಾಜಕುಮಾರಿಯಾಗಿ ಜನಿಸಿ ಆ ಪೂರ್ವಜನ್ಮ ಸ್ಮರಣೆಯುಳ್ಳವಳಾಗಿಯೇ ನಿನ್ನ ಪ್ರಿಯೆಯಾದೆನು. ಪ್ರಾಣನಾಥ, ಬಹುಕಾಲದಿಂದ ಗಳಿತವಾಗಿ ಸ್ವಲ್ಪವೇ ಉಳಿದಿರುವ ಈ ಮೂಳೆಗಳನ್ನು ನೋಡು ಎಂದು ತೋರಿಸಿ ತಿರುಗಿ ಪತಿಯೊಡನೆ ಮಾತನಾಡಿದಳು.
ಭದ್ರ, ಕೋಕಾಮುಖ ಕ್ಷೇತ್ರಕ್ಕೆ ನಿನ್ನನ್ನು ಕರೆದುಕೊಂಡು ಬಂದಿದ್ದೇನೆ. ತಿರ್ಯಗ್ಜನ್ಮದಲ್ಲಿ ಹುಟ್ಟಿದರೂ ಈ ಕ್ಷೇತ್ರದ ಮಹಿಮೆಯಿಂದ ಉತ್ತಮ ಕುಲದಲ್ಲಿ ಹುಟ್ಟಿ ಮನುಷ್ಯ ಸ್ತ್ರೀ ಜನ್ಮವನ್ನು ಪಡೆದೆನು. ಯಶೋಧನ, Vishnu ವು ಹೇಳಿರುವ ಯಾವ ಯಾವ ಧರ್ಮಗಳನ್ನು ಬೋಧಿಸುವೆಯೋ ವಿಷ್ಣುಲೋಕ ಸುಖವನ್ನುಂಟು ಮಾಡುವ ಅದೆಲ್ಲವನ್ನೂ ಮಾಡುವೆನು. ಅವಳ ಮಾತನ್ನು ಕೇಳಿ ಪೂರ್ವಜನ್ಮದ ಸ್ಮರಣೆಯನ್ನು ಪಡೆದ ರಾಜಪುತ್ರನು ಪರಮಾಶ್ಚರ್ಯವನ್ನು ಪಡೆದು ಸಾಧು ಸಾಧು ಎಂದು ಅವಳನ್ನು ಸ್ತುತಿಸಿದನು. ಆ ಕ್ಷೇತ್ರದಲ್ಲಿ ಮಾಡಬೇಕಾದ ಧರ್ಮಯುತವಾದ ಕರ್ಮಗಳನ್ನು ಅವನಿಂದ ಕೇಳಿ ಪತಿವ್ರತೆಯಾದ ಆ ದೇವಿಯು ಅವುಗಳಲ್ಲಿ ಕೆಲಸವನ್ನು ತಾನು ಮಾಡಿದಳು. ಇತರರೆಲ್ಲರೂ ಅದನ್ನು ಕೇಳಿ ಅವರವರಿಗೆ ಇಷ್ಟವೂ ಹಿತವೂ ಆದ ಸತ್ಕರ್ಮವನ್ನು ಅವರವರು ವಿದ್ಯುಕ್ತವಾದ ರೀತಿಯಲ್ಲಿ ಮಾಡಿದರು. ಅಲ್ಲಿ ಆ ರಾಜ ದಂಪತಿಗಳು ದ್ವಿಜರಲ್ಲಿ ಅರ್ಹರಾದವರಿಗೆ ತಕ್ಕಂತೆ ದ್ರವ್ಯವನ್ನು, ಅನ್ನವನ್ನು, ರತ್ನವನ್ನು ಪರಮ ಪ್ರೀತಿಯಿಂದ ದಾನ ಮಾಡುತ್ತಿದ್ದರು. ವಸುಂಧರೆ, ಯಾರು ಯಾರು Vishnu ಭಕ್ತಿಯಿಂದ ವ್ರತನಿಷ್ಠರಾಗಿ ಆ ಕ್ಷೇತ್ರಕ್ಕೆ ಬಂದು ಹೋದರೋ ಅವರು ತಮ್ಮಲ್ಲಿ ಇರುವುದನ್ನು ಬ್ರಾಹ್ಮಣರಿಗೆ ಕೊಟ್ಟರು. ವರಾರೋಹೆ, ಅಲ್ಲಿದ್ದು ನನ್ನ ಕರ್ಮಗಳಲ್ಲಿ ನಿರತರಾದವರು ಆ ಕ್ಷೇತ್ರದ ಪ್ರಭಾವದಿಂದ ಶ್ವೇತದ್ವೀಪ ಅಂದರೆ ವೈಕುಂಠವನ್ನು ಸೇರಿದರು. ಹಾಗೆಯೇ ಆ ರಾಜಪುತ್ರನು ನನ್ನ ಕರ್ಮದಲ್ಲಿ ಆಸಕ್ತನಾಗಿ ಮನುಷ್ಯ ಜನ್ಮವನ್ನು ತೊರೆದು ಶ್ವೇತದ್ವೀಪವನ್ನು ಸೇರಿದನು. ಆ ಕ್ಷೇತ್ರದಲ್ಲಿರುವ ಪುರುಷರೆಲ್ಲರೂ ತಮಗೆ ತಾವೇ ಪರಬ್ರಹ್ಮ ಜ್ಞಾನವನ್ನು ಪಡೆದು ಶುದ್ಧವಾದ ಶುಕ್ಲ ವಸ್ತ್ರಧಾರಿಗಳು, ದಿವ್ಯಭೂಷಣಾಲಂಕೃತರು, ಕಾಂತಿವಂತರು, ಮಹಾದೇಹಿಗಳು, ಶುಭದರ್ಶನರೂ ಆದವರು. ಅಲ್ಲಿರುವ ಸ್ತ್ರೀಯರು ದಿವ್ಯರು, ದಿವ್ಯಭೂಷಣಭೂಷಿತರು, ಕಾಂತಿಯಿಂದ ಹೊಳೆಯುವವರು, ಶುದ್ಧ ಸತ್ವಗುಣಾಲಂಕೃತರು, ಸತ್ಯ ತೇಜಸ್ವಿನಿಯರು, ನನ್ನಲ್ಲಿ ಶುದ್ಧವೂ ನಿಶ್ಚಲವೂ ಆದ ಭಾವವುಳ್ಳವರು ಆಗಿರುವರು.
ದೇವಿ, ಎಲ್ಲಿದ್ದ ಮೀನು ಚಿಲ್ಲಿಕೆಯು ಉದ್ದೇಶಪೂರ್ವಕವಾಗಿ ಬಂದವರು ನನ್ನ ಅನುಗ್ರಹದಿಂದ ಶ್ವೇತದ್ವೀಪವನ್ನು ಸೇರಿದರೋ ಆ ಅತ್ಯುತ್ತಮವಾದ ಕೋಕಾಮುಖ ವಿಚಾರವನ್ನು ನಿನಗೆ ಹೇಳಿದ್ದೇನೆ. ಈ ಧರ್ಮ ಕೀರ್ತಿ ಶಕ್ತಿಗಳನ್ನು, ಕರ್ಮಗಳಲ್ಲಿ ಉತ್ತಮ ಕರ್ಮವನ್ನು, ತಪಸ್ಸುಗಳಲ್ಲಿ ಮಹಾತಪಸ್ಸನ್ನು, ಕಾವ್ಯಗಳಲ್ಲಿ ಪರಮ ಕಾವ್ಯವನ್ನು, ಧರ್ಮಗಳಲ್ಲಿ ಪರಮಧರ್ಮವನ್ನು, ಉತ್ತಮ ಚರಿತ್ರೆಯನ್ನು ನಿನಗಾಗಿ ಹೇಳಿದೆನು. ಕೋಪವುಳ್ಳವನಿಗೂ ಮೂರ್ಖನಿಗೂ ಪಿಶುನನಿಗೂ ಅಭಕ್ತನಿಗೂ ಆಸಕ್ತಿ ಇಲ್ಲದವನಿಗೂ ದುಷ್ಟನಿಗೂ ಇದನ್ನು ಉಪದೇಶಿಸಬಾರದು. ಯಾವಾಗಲೂ ಸುಪ್ರಸನ್ನನಾದ ದೀಕ್ಷಿತನಿಗೂ ಶಾಸ್ತ್ರ ವಿಶಾರದನಾದ ಪಂಡಿತನಿಗೂ ಉಪದೇಶಿಸಬೇಕು. ಈ ವಿಚಾರವನ್ನು ಮರಣಕಾಲದಲ್ಲಿಯೂ ಸಮಾಹಿತನಾಗಿ ಮನಸ್ಸಿನಲ್ಲಿಟ್ಟುಕೊಳ್ಳುವ ಪವಿತ್ರಾತ್ಮನು ಗರ್ಭಾದಿಗಳಲ್ಲಿ ಮತ್ತೆ ಜನಿಸುವ ಭೀತಿ ಇಲ್ಲದವನಾಗುವನು. ಭದ್ರೇ, ಅತಿ ತೇಜವುಳ್ಳ ಈ ಮಹಾಚರಿತ್ರೆಯನ್ನು ನಿನಗೆ ಹೇಳಿದ್ದೇನೆ. ಈ ವಿಧಾನದಿಂದ ಪೂಜ್ಯವಾದ ಕೋಕಾಮುಖ ಕ್ಷೇತ್ರಕ್ಕೆ ಹೋಗುವವನು ಪೂರ್ವದ ಆ ಚಿಲ್ಲಿ ಪಕ್ಷಿ ಮೀನುಗಳಂತೆ ಪರಮಸಿದ್ಧಿಯನ್ನು ಪಡೆಯುವನು. ಇತಿ ಶ್ರೀ ವರಾಹಪುರಾಣೆ ಕೋಕಾಮುಖ ಮಾಹಾತ್ಮ್ಯೆ ದ್ವಾವಿಂಶತ್ಯಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಇಪ್ಪತ್ತ ಮೂರನೆಯ ಅಧ್ಯಾಯವಾದ ಪುಷ್ಪ ಗಂಧಾದಿಗಳ ಮಹಿಮೆ, ಉತ್ಥಾನ ದ್ವಾದಶಿಯಲ್ಲಿ Vishnu ಪೂಜೆಯ ಮಹಿಮೆ, ಕಾರ್ತಿಕ ಮಾರ್ಗಶಿರ ವೈಶಾಖ ಮಾಸಗಳ ದ್ವಾದಶಿಯ ಪೂಜೆಯ ಪ್ರಾಶಸ್ತ್ಯದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.